ಹಾಂ, ನಾವು ಪ್ರಯಾಗ್ರಾಜ್ ಪ್ರವಾಸ ಹೋಗಿದ್ವಿ. ಪ್ರಯಾಗ್ರಾಜ್ ಪ್ರವಾಸ ಮುಗಿಸ್ಕೊಂಡು Kashi ಗೆ ಬಂದ್ವಿ. Kashi ಗೆ ಬಂದು ಅಲ್ಲೆಲ್ಲ ನಮ್ಮ ಹುಡುಗರೆಲ್ಲ ಸ್ನಾನ ಮಾಡಿ, ನಮ್ಮ ಹುಡುಗರೆಲ್ಲ ಬೋಟಿಂಗ್ ಹೋಗಿದ್ದರು. ನನಗೆ ಸ್ವಲ್ಪ ಪ್ರಾಬ್ಲಮ್, ಹೊಟ್ಟೆ ತ್ರಾಸು ಇದ್ದಿದ್ದರಿಂದ ನಾ ಅಲ್ಲೇ ಕೂತಿದ್ದೆ. ನಾ ಕೂತು ಅಲ್ಲೇ ತಿರ್ಗಾಡ್ಕೋತ ಹೊಂಟಿದ್ದೆ. ಹೋಗೋ ಟೈಮ್ದಾಗ ಇವ ರಮೇಶ್ ದುಂಡಪ್ಪ ಚೌಧರಿ ನನಗೆ ಸಿಕ್ರಲ್ಲಿ. ಸಿಕ್ರಂದರೆ ಹೆಂಗೆ, ಅವ್ರು ಕೂತಿದ್ರು ಒಂದು ಕಡೆ. ನಾನು ಇವ್ನ ನೋಡಿದೆ. ನೋಡಿ ಇವು ಹೌದೋ ಅಲ್ಲೋ, ನಮ್ಮೂರವ ರಮೇಶ್ ಹೌದೋ ಅಲ್ಲೋ ಅಂಥೇಳಿ ನನಗೂ ಕನ್ಫರ್ಮ್ ಆಗಲಿಲ್ಲ ಒಂದೇ ಟೈಮ್ಗೆ. ಆಮೇಲೆ ನೋಡ್ಕೋತ ನೋಡ್ಕೋತ ನಿಂತಾಗ ಅವನು ನಾನು ನೋಡ್ತಾ ಇದ್ದ. ನೋಡ್ಕೊಂಡು ನೋಡ್ಕೊಂಡು ಹಿಕ್ಕಟ್ಟು ಅವ್ನಿಗೆ ಬೈದೆ ನಾನು, ಏ ರಮ್ಯಾ ಹೌದಲ್ಲೇ ಅಂಥೇಳಿ. ಆಮೇಲೆ ಬಂದ ಅವ ನನ್ನ ಕಡೆ ಬಂದು ಎಲ್ಲ ಹೇಳ್ದ, ಹಿಂಗೆ ಎಲ್ಲ ಅವ್ನ್ದು ಏನೇನು ಪ್ರಾಬ್ಲಮ್ ಐತಿ ಅಂತ ಹೇಳಿದ ಮ್ಯಾಗ ನಮ್ಮ ಜೋಡಿಗೆ ನಾ ಕೇಳಿದೆ. ಅವ್ನು ಕೇಳೋಣ, ನಮ್ಮೂರ ಜೊತೆ ಬರ್ತೀಯೇನೋ, ನಮ್ಮ ಊರಿಗೆ ಹೋಗೋಣೇನೋ ಅಂತ ಹೇಳಿ ಕೇಳೋಣ. ಬರ್ತೀನಿ ಅಂತ ಹೇಳಿದ. ಬರ್ತೀನಿ ಅಂದಿಂದ ಅವ್ನ್ಗೆ ಮತ್ತು ಅವನ್ನೆಲ್ಲ ಅವ್ನ ಬಟ್ಟೆ ಗಿಟ್ಟೆ ಎಲ್ಲ ಅಲ್ಲೇ ಬಿಡಿಸಿ, ನಾವೊಂದು ಹೊಸ ಬಟ್ಟೆ ಕೊಡಿಸಿ ಅವ್ನ ಕರ್ಕೊಂಡು ಬಳುತಿಗೆ ಬಂದೆವು ನಾವು. ಹಾಂ, ನಾವು ಪ್ರಯಾಗ್ರಾಜ್ ಪ್ರವಾಸ ಹೋಗಿದ್ವಿ. ಪ್ರಯಾಗ್ರಾಜ್ ಪ್ರವಾಸ ಮುಗಿಸ್ಕೊಂಡು Kashi ಗೆ ಬಂದೆವು. Kashi ಗೆ ಬಂದು ಅಲ್ಲೆಲ್ಲ ನಮ್ಮ ಹುಡುಗರೆಲ್ಲ ಸ್ನಾನ ಮಾಡಿ, ನಮ್ಮ ಹುಡುಗರೆಲ್ಲ ಬೋಟಿಂಗ್ ಹೋಗಿದ್ದರು. ನನಗೆ ಸ್ವಲ್ಪ ಪ್ರಾಬ್ಲಮ್, ಹೊಟ್ಟೆ ತ್ರಾಸು ಇದ್ದಿದ್ದರಿಂದ ನಾ ಅಲ್ಲೇ ಕೂತಿದ್ದೆ. ನಾ ಕೂತು ಅಲ್ಲೇ ತಿರ್ಗಾಡ್ಕೋತ ಹೊಂಟಿದ್ದೆ. ಹೋಗೋ ಟೈಮ್ದಾಗ ಇವ ರಮೇಶ್ ದುಂಡಪ್ಪ ಚೌಧರಿ ನನಗೆ ಸಿಕ್ರಲ್ಲಿ. ಸಿಕ್ರಂದರೆ ಹೆಂಗೆ, ಅವ್ರು ಕೂತಿದ್ರು ಒಂದು ಕಡೆ. ನಾನು ಇವ್ನ ನೋಡಿದೆ. ನೋಡಿ ಇವು ಹೌದೋ ಅಲ್ಲೋ, ನಮ್ಮೂರವ ರಮೇಶ್ ಹೌದೋ ಅಲ್ಲೋ ಅಂಥೇಳಿ ನನಗೂ ಕನ್ಫರ್ಮ್ ಆಗಲಿಲ್ಲ ಒಂದೇ ಟೈಮ್ಗೆ. ಆಮೇಲೆ ನೋಡ್ಕೋತ ನೋಡ್ಕೋತ ನಿಂತಾಗ ಅವನು ನಾನು ನೋಡ್ತಾ ಇದ್ದ. ನೋಡ್ಕೊಂಡು ನೋಡ್ಕೊಂಡು ಹಿಕ್ಕಟ್ಟು ಅವ್ನಿಗೆ ಬೈದೆ ನಾನು, ಏ ರಮ್ಯಾ ಹೌದಲ್ಲೇ ಅಂಥೇಳಿ. ಆಮೇಲೆ ಬಂದ ಅವ ನನ್ನ ಕಡೆ ಬಂದು ಎಲ್ಲ ಹೇಳ್ದ, ಹಿಂಗೆ ಎಲ್ಲ ಅವ್ನ್ದು ಏನೇನು ಪ್ರಾಬ್ಲಮ್ ಐತಿ ಅಂತ ಹೇಳಿದ ಮ್ಯಾಗ ನಮ್ಮ ಜೋಡಿಗೆ ನಾ ಕೇಳಿದೆ. ಅವ್ನು ಕೇಳೋಣ, ನಮ್ಮೂರ ಜೊತೆ ಬರ್ತೀಯೇನೋ, ನಮ್ಮ ಊರಿಗೆ ಹೋಗೋಣೇನೋ ಅಂತ ಹೇಳಿ ಕೇಳೋಣ. ಬರ್ತೀನಿ ಅಂತ ಹೇಳಿದ. ಬರ್ತೀನಿ ಅಂದಿಂದ ಅವ್ನ್ಗೆ ಮತ್ತು ಅವನ್ನೆಲ್ಲ ಅವ್ನ ಬಟ್ಟೆ ಗಿಟ್ಟೆ ಎಲ್ಲ ಅಲ್ಲೇ ಬಿಡಿಸಿ, ನಾವೊಂದು ಹೊಸ ಬಟ್ಟೆ ಕೊಡಿಸಿ ಅವ್ನ ಕರ್ಕೊಂಡು ಬಳುತಿಗೆ ಬಂದೆವು ನಾವು.